ಪಾಕಿಸ್ತಾನದ ಪ್ರಜೆಗಳಿಗೆ ಕೇಂದ್ರ ಸಚಿವ ಅಮಿತ್ ಶಾ ಶಾಕ್ ಕೊಟ್ಟಿದ್ದಾರೆ. ಭಾರತದಲ್ಲಿರುವಂತಹ ಪಾಕ್ ಪ್ರಜೆಗಳ ಮಾಹಿತಿಯನ್ನ ಅಮಿತ್ ಶಾ ಕೇಳಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಪಾಕಿಸ್ತಾನ ನಾಗರಿಕರನ್ನ ಗುರುತಿಸೋದಕ್ಕೆ ಅಮಿತ್ ಶಾ ಸೂಚನೆಯನ್ನ ನೀಡಿದ್ದಾರೆ. ಯಾರೊಬ್ಬರನ್ನ ಕೂಡ ಉಳಿಸದಂತೆ ಸಿಎಂಗೆ ಸೂಚನೆಯನ್ನ ನೀಡಲಾಗಿದೆ. ಎಲ್ಲರನ್ನ ಪಾಕಿಸ್ತಾನಕ್ಕೆ ವಾಪಸ್ ಕಳುಹಿಸಿ ಅನ್ನೋದಾಗಿ ಆದೇಶವನ್ನ ನೀಡಲಾಗಿದೆ. ಕೇಂದ್ರ ಗೃಹ ಸಚಿವಾಲಯದಿಂದ ಮಹತ್ವದ ಸೂಚನೆಯನ್ನ ನೀಡಲಾಗಿದೆ. ಯಾರೊಬ್ಬರನ್ನ ಕೂಡ ಉಳಿಸದಂತೆ ಪ್ರತಿ ರಾಜ್ಯದ ಸಿಎಂಗಳಿಗೆ ಸೂಚನೆಯನ್ನ ನೀಡಿದ್ದಾರೆ. ಪಾಕಿಸ್ತಾನ ಪ್ರಜೆಗಳಿಗೆ ಕೇಂದ್ರ ಸಚಿವ ಅಮಿತ್ ಶಾ ಈ ರೀತಿಯಾಗಿ ಶಾಕ್ ಅನ್ನ ಕೊಟ್ಟಿದ್ದಾರೆ. ಇನ್ನು ಪಾಕಿಸ್ತಾನದ ಪ್ರಜೆಗಳಿಗೆ ಕೇಂದ್ರ ಸಚಿವ ಅಮಿತ್ ಶಾ ಶಾಕ್ ಅನ್ನ ಕೊಟ್ಟಿದ್ದಾರೆ. ಪಾಕಿಸ್ತಾನದ ಪ್ರಜೆಗಳಿಗೆ ಶಾಕ್ ಮೇಲೆ ಶಾಕ್ ಎದುರಾಗ್ತಾ ಇದೆ. ಗಮನಿಸ್ತಾ ಹೋಗೋದಾದ್ರೆ ಪಾಕಿಸ್ತಾನದ ಜೊತೆಗಿನ ನಂಟಿನ ಬಗ್ಗೆಯೂ ಕೂಡ ಎಳ್ಳು ನೀರು ಬಿಟ್ಟಾಗಿದೆ. ಅಂದ್ರೆ ಸಿಂಧು ನದಿ ಆಗಿರ್ಬಹುದು, ವಾಯು ಮಾರ್ಗ ಒಪ್ಪಂದ ಇವೆಲ್ಲವಕ್ಕೂ ಕೂಡ ಬ್ರೇಕ್ ಹಾಕಲಾಗಿದೆ. ಹಾಗಾಗಿ ಕೇಂದ್ರ ಸರ್ಕಾರ ಪಾಕ್ ವಿರುದ್ಧವಾಗಿ ತೊಡೆತಟ್ಟಿ ನಿಂತಿದೆ. ಇನ್ನೊಂದು ಕಡೆ ಪಾಕಿಸ್ತಾನದ ಪ್ರಜೆಗಳಿಗೆ ಕೇಂದ್ರ ಸಚಿವ ಅಮಿತ್ ಶಾ ಇದೀಗ ಮತ್ತೊಂದು ಶಾಕ್ ಅನ್ನ ನೀಡಿದ್ದಾರೆ. ಭಾರತದಲ್ಲಿರ್ತಕ್ಕಂತಹ ಪಾಕ್ ಪ್ರಜೆಗಳು ಯಾರಿದ್ದಾರೆ ಅನ್ನೋದರ ಕುರಿತಂತೆ ಮಾಹಿತಿಯನ್ನ ಕೇಳಿದ್ದಾರೆ ಅಮಿತ್ ಶಾ. ಪಾಕಿಸ್ತಾನ ನಾಗರಿಕರನ್ನ ಗುರುತಿಸೋದಕ್ಕೆ ಅಮಿತ್ ಶಾ ಸೂಚನೆಯನ್ನ ನೀಡಿದ್ದಾರೆ.